Dilmaar. Let's welcome our music director, Mr. Radhan sir. Sir, thank you. Welcome to our industry. And producers, ಒಳ್ಳೆ ಅಟೆಂಪ್ಟ್ ಮಾಡಿದ್ದೀರಾ ಸರ್, ದಯವಿಟ್ಟು ಕೂತ್ಕೊಳ್ಳಿ. ಕೋವಿಡ್ ಎಲ್ಲ ತಡವಾಯಿತು ಅಂತ ಹೇಳಿದ್ರಿ, ಎಲ್ರಿಗೂ ಪ್ರಾಬ್ಲಮ್ ಕೊಟ್ಬಿಡ್ತು ಕೋವಿಡ್. ಅದನ್ನು ದಾಟಿ ಬದುಕಲೇಬೇಕು ಅಂತ ನಿಂತಿರೋರೆ ಸಾಧನೆಗೆ ಹೋಗ್ತಾ ಇರೋದು, ಸಾಧನೆ ದಾರಿಗೆ. ಅದರಲ್ಲಿ ನೀವು ಒಬ್ಬರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Don't worry at all. ಕೆಲವು ತುಂಬ ಒಳ್ಳೆದಾಗೋ ವಿಚಾರಗಳು ತುಂಬ ಕಷ್ಟ ಕೊಡುತ್ತಂತೆ, ತುಂಬ ತಡ ಮಾಡುತ್ತಂತೆ. ನಾವು ನೀವು ಎಲ್ಲೋ ಇದರೆಲ್ಲ ಮ್ಯಾಚ್ ಆಗ್ತೀವಿ, so nothing to worry, don't worry. ನಿಮ್ಗೆ ಒಳ್ಳೇದಾಗಲಿ. Dilmaar is a lovely film introducing Ram. Ram ಹತ್ರ ಲಾಸ್ಟಲ್ಲಿ ಬರ್ತೀನಿ. ನಮ್ಮ ಡೈರೆಕ್ಟರ್ ಚಂದ್ರಮೌಳಿ ಅವ್ರ ಬಗ್ಗೆ ಹೇಳಬೇಕು. ಚಂದ್ರಮೌಳಿ ಅವ್ರ ಬಗ್ಗೆ ನನಗೆ ಬಹಳ ವರ್ಷದಿಂದ ಒಂದು ಕಣ್ಣು ಸಹ ಇತ್ತು ನಿಮ್ಮ ಮೇಲೆ. ಏನು ಮಾಡ್ತೀರಾ, ಹೇಗೆ ಮಾಡ್ತೀರಾ, ಯಾಕಂದರೆ ನಿಮ್ಮ ಬಹಳ ಒಂದು ಒಳ್ಳೆ ಹೋಪ್ ಇಟ್ಕೊಂಡಿದ್ವಿ ನಮ್ಮ ಟೀಮಲ್ಲೆಲ್ಲ, ಚಂದ್ರಮೌಳಿ ಅವ್ರು ಹೀಗಾಗ್ತಾರೆ, ಚಂದ್ರಮೌಳಿ ಹಾಗಾಗ್ತಾರೆ ಅಂತ. ಬಟ್ ಈಗಲೂ ಹೇಳ್ತೀನಿ, you are late. Next ಟೈಮಿಂದ ನೀವು ಯಾರು ಇಷ್ಟು ವರ್ಷ ಟೈಮ್ ತೊಗೊಂಡು ಸಿನಿಮಾ ಮಾಡೋಂಗಿಲ್ಲ. ಟ್ಯಾಲೆಂಟ್ಸ್, ನೀವೆಲ್ಲ ತುಂಬ ಟ್ಯಾಲೆಂಟೆಡ್ ಡೈರೆಕ್ಟರ್ಸು, ಟ್ಯಾಲೆಂಟೆಡ್ ರೈಟರ್ಸು. ನೀವು ನಂಬರ್ ಆಫ್ ಫಿಲ್ಮ್ಸ್ ಮಾಡಿದ್ರೆ ನಮ್ಮಂಥ ಕಲಾವಿದರಿಗೆ ಒಳ್ಳೊಳ್ಳೆ ಸಿನಿಮಾಗಳು ಸಿಗುತ್ತೆ, ಇಲ್ಲಾಂದರೆ ನಮಗೂ ಡಿಲೇ ಹಾಕೊಂಡು ಹೋಗ್ಬಿಡುತ್ತೆ. ಒಳ್ಳೊಳ್ಳೆ ಆರ್ಟಿಸ್ಟ್ಗಳು ಒಳ್ಳೊಳ್ಳೆ ಆಪರ್ಚುನಿಟಿ ಸಿಗುತ್ತೆ. ನಿಜವಾಗ್ಲೂ ಚಂದ್ರಮೌಳಿ ಅವ್ರ ಹತ್ರ ಒಂದು ವಿಷಯ ಇದೆ. ಈ ಸಿನಿಮಾಲಿ ಬಹಳಷ್ಟು ವಿಷಯಗಳನ್ನ ಆಲ್ರೆಡಿ ನನಗೆ ಕಾಣಿಸ್ತಾ ಇದೆ. ಆ್ಯಂಡ್ ಆನೆಸ್ಟ್ಲಿ ಸ್ಪೀಕಿಂಗ್, ರಾಮ್ ರಾಮ್ ಥರ ಕಾಣಿಸಲ್ಲ, ರಾಮ್ ಒಂದು ಕ್ಯಾರೆಕ್ಟರ್ ಕಾಣಿಸ್ತಾರೆ ಅದರಲ್ಲಿ. ಅದು ಬಹಳ ಕಷ್ಟ ಸಿನಿಮಾಗಳಲ್ಲಿ. ಅದರ ಒಂದು ಟೀಸರು, ಟ್ರೈಲರು, ಸಾಂಗ್ ಲಾಂಚ್ ಎಲ್ಲ ಇದನ್ನೆಲ್ಲ ಇದು ಅಷ್ಟು ಸುಲಭ ಗೊತ್ತಾಗಲ್ಲ ಒಂದು ಪಿಕ್ಚರಲ್ಲಿ. ಬಟ್ ಈ ಪಿಕ್ಚರಲ್ಲಿ ಪ್ಲಸ್ ಏನು, ಏನು ಪ್ಲಸ್, ಏನಿಗೆ ನೋಡ್ಬೇಕು ನಾನು ದಿಲ್ಮಾರು, ಏನಿದೆ ದಿಲ್ಮಾರಲ್ಲಿ ಅನ್ನೋರ್ಗೆ ಕ್ಯಾರೆಕ್ಟರ್ ಕಾಣಿಸ್ತಾರೆ. ಆ ಹೀರೋ ಅನ್ನೋದಕ್ಕಿಂತ ಹೀರೋ ಮಾಡಿರೋ ಆ್ಯಕ್ಟಿಂಗ್ ಬಹಳ ಚೆನ್ನಾಗಿದೆ. ಜೊತೆಗೆ ಕಾಣಿಸೋ ಕಲಾವಿದರು, ಆ ಹೀರೋಯಿನ್ ಸೆಲೆಕ್ಷನ್ಸು ತುಂಬ ಚೆನ್ನಾಗಿದೆ. ಆ್ಯಂಡ್ ಮಿಸ್ಟರ್ ರಧಾನ್ ಅವರ ಮ್ಯೂಸಿಕ್ಕು ತುಂಬ ಇಂಪ್ಯಾಕ್ಟಿವ್ ಆಗಿದೆ. ಆ್ಯಂಡ್ ಡೈರೆಕ್ಟರ್ಗೆ ಟೇಸ್ಟ್ ಇದೆ, ಅದು ನನಗೆ ಕಾಣಿಸ್ತು. And good luck you sweetheart, good luck you. And Ram ಬಗ್ಗೆ ಹೇಳಬೇಕಂದ್ರೆ, ರಾಮು ನಾನು ಯಾವುದೋ ಫ್ಲೈಟ್ಲಿ ಯಾವುದೋ ಏರ್ಪೋರ್ಟ್ಗೆ ಹೋಗ್ಬೇಕಾರೆ ಇದೇ ಥರ ಗಡ್ಡ ಎಲ್ಲ ಬಿಡ್ಕೊಂಡು, ಕೂದಲೆಲ್ಲ ಬಿಟ್ಕೊಂಡು, ಗಡ್ಡ ಎಲ್ಲ ಬಿಡ್ಕೊಂಡು, ಇನ್ನೂ ಜಾಸ್ತಿ ಗಡ್ಡ ಆಯಿತು, ಗ್ಲಾಸ್ ಹಾಕೊಂಡು ಹಿಂಗೆ ಪಕ್ಕದಲ್ಲಿ ಬಂದು ಕೂತ್ಕೊಂಡ್ರು. ಅಣ್ಣಾಜಿ, ಅಣ್ಣನಾ, ನನ್ನನ್ನು ನೀವ್ಯಾಕೆ ಅಣ್ಣ ಅಂತಿದ್ರು? ಇವರು ಭಾಳ ದೊಡ್ಡವ್ರು ಅನ್ಕ ನಾನು ಅನ್ಕೊಂಬಿಟ್ಟೆ. But he's such a sweet guy. ತಕ್ಷಣ ಅಲ್ಲಿ ಪರಿಚಯ ಆಗಿದ್ದು. ಅಲ್ಲಿ ಪರಿಚಯ ಆದಾಗ he was talking about ನಿಮ್ಮ ಬಾಲಿವುಡ್ ಪ್ರೊಡಕ್ಷನ್ಸು, ಬಾಲಿವುಡಲ್ಲಿ ಏನೇನೋ ಮಾಡಬೇಕು, ಅಲ್ಲಿ ಇಲ್ಲಿ ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಆವಾಗ ನಾನೊಂದು ಮಾತು ಹೇಳಿದ್ದೆ, ನೀವೇ ಎಷ್ಟು ಚೆನ್ನಾಗಿದ್ರೆ ಹೀರೋ ಆಗ್ಬೋದಲ್ಲ ರಾಮ್, ನೀವ್ಯಾಕೆ ಸುಮ್ ಕೂತಿದ್ದೀರಾ ಅಂತ ಹೇಳಿದ್ದೆ. ಅದು ಇವತ್ತು ನಿಜ ಆಗೋಗಿದೆ. ಇವತ್ತು ದಿಲ್ಮಾರಲ್ಲಿ ರಾಮ್ ಹೀರೋ ಆಗಿ ಕಾಣಿಸ್ಕೋತಾ ಇದ್ದಾರೆ. ಅದರಲ್ಲಿ ನಮ್ಮ ಚಂದ್ರಮೌಳಿ ಅವರೇ ಇದರಲ್ಲಿ ನಿರ್ದೇಶಕರಾಗಿದ್ದಾರೆ. ಸೊ ಬಹಳ ಖುಷಿ ಇದೆ.
ಸಾಧನೆ, ಸಕ್ಸಸ್ಸು ಸುಲಭ ಅಲ್ವೇ ಅಲ್ಲ ಚಿನ್ನ. ಬಂದೇ ಬರುತ್ತೆ, ಸಿಕ್ಕೇ ಸಿಗುತ್ತೆ. ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ರೆ ಅದನ್ನು ಯಾರು ಯಾರಿಂದನೂ ಇಸ್ಕೊಳಕ್ಕಾಗಲ್ಲ, ಕಿತ್ಕೊಳಕ್ಕಾಗಲ್ಲ. ಅದು ನಿಮಗೆ ಆಗಿರುತ್ತೆ, ನಿಮಗೆ ಹಾಗೇ ಆಗುತ್ತೆ ಈ ಸಿನಿಮಾ ಅಂತ ಹೇಳ್ತಾ ಮತ್ತೊಮ್ಮೆ ಈ ಎಂಟೈರ್ ಟೀಮ್ಗೆ ನನ್ನ good luck wishes, all the very best. Ram, this is just a beginning. God bless you. ಒಳ್ಳೆದಾಗಲಿ. Good luck to each and every one. Thank you.